Hi hello friends, welcome to my YouTube channel. ನಾನಿವತ್ತು ಡೈಲಿ ವ್ಲಾಗ್ ವೀಡಿಯೋನ ಅಪ್ಲೋಡ್ ಮಾಡಬೇಕಂತಿದ್ದೀನಿ. ನಾನೆದ್ದಾಗ ಆಲ್ಮೋಸ್ಟ್ ಫೈವ್ ಫಾರ್ಟಿ ಆಗಿತ್ತು. ಸೊ ನಾನು ಎದ್ದ ತಕ್ಷಣ ನಾನು ಮತ್ತು ನನ್ನ ಹಸ್ಬೆಂಡ್ ಬಿಸಿನೀರನ್ನು ಕುಡಿತೀವಿ. ನಾನು ಸ್ನಾನ ಮಾಡೋ ದಿನಾನೇ ಟೂ ಅವರ್ಸ್ ಮುಂಚೆನೇ ಎಣ್ಣೆನ ನಾನು ಹಾಕಿರ್ತೀನಿ ಒಂದು ಫೇಸ್ಗೆ ಮತ್ತು ಹೇರ್ಗೆ. ಹಾಗೆ ನಾನು ಮಾರ್ನಿಂಗ್ಗೆ ಮುಗಿಸ್ಕೊಳ್ಳೋಕೆ ಟ್ರೈ ಮಾಡ್ತೀನಿ ಯೂಟ್ಯೂಬ್ದು ಏನಾದರೂ ವೀಡಿಯೋಸ್ ಅಪ್ಲೋಡ್ ಮಾಡೋದಿತ್ತು ಅಂತಂದರೆ. ಏನಕ್ಕೆ ಅಂತಂದರೆ ನನ್ನ ಮಗಳು ಎದ್ಮೇಲೆ ಆ ಕೆಲಸಗಳನ್ನೆಲ್ಲ ನಾನು ಪೆಂಡಿಂಗ್ ಇಟ್ಕೊಂಡು ಮಾಡೋಕ್ಕಾಗಲ್ಲ, ಆದಷ್ಟು ನಾನು ಮುಗಿಸ್ಕೊಳ್ಳೋಕೆ ಟ್ರೈ ಮಾಡ್ತೀನಿ. ನೋಡಿ, ಅರ್ಲಿ ಮಾರ್ನಿಂಗ್ ಅಂತೂ ನೇಚರ್ನ ನೋಡೋದು ತುಂಬ ಸಖತ್ತಾಗಿರುತ್ತೆ. ಫುಲ್ಲು ತಂಪಾಗಿ ಗಾಳಿ ಬರ್ತಿರುತ್ತೆ. ಆ ಟೈಮಲ್ಲಿ ನಾನು ಏನು ಮಾಡ್ತೀನಿ, ಆಚೆ ಕಡೆ ಕೂತ್ಕೊಂಡು ಸ್ವಲ್ಪ ನನಗೆ ನಾನೇ ಸೆಲ್ಫ್ ರಿಲ್ಯಾಕ್ಸ್ ಮಾಡ್ಕೊತೀನಿ. ಲೈಕ್ ಪ್ರಾಣಾಯಾಮ ಇರ್ಬೋದು, ಏನಾದರೂ ಸಮ್ ಎಕ್ಸಸೈಸು, ಗಿಡಗಳನ್ನ ನೋಡಿಕೊಂಡು ನಾನೇ ಮಾಡ್ಕೊತೀನಿ. ಆವಾಗ ತುಂಬ ಒಂದು ರಿಲ್ಯಾಕ್ಸ್ ಆಗುತ್ತೆ, ಸೌಂಡ್ ಇರಲ್ಲ, ವೆಹಿಕಲ್ ಸೌಂಡ್ ಇರಲ್ಲ. ಸೊ ಇವಾಗ ಅದಾದಮೇಲೆ ನಾನು ಸ್ವಲ್ಪ ವಾಕಿಂಗ್ ಹೋಗಿ ಬರ್ತೀನಿ. ಒಂದು ಅರ್ಧ ಗಂಟೆ ಆದರೂ ವಾಕಿಂಗ್ ಮಾಡ್ತೀನಿ. ನಾವಿರೋ ಏರಿಯಾದಲ್ಲಂತೂ ಮರಗಳಂತೂ ತುಂಬ ಚೆನ್ನಾಗಿದೆ. ಎಲ್ಲಿ ನೋಡಿದ್ರೂ ಬರೀ ಹೊಂಗೆ ಮರಗಳೇ ಇದೆ. ಆಮೇಲೆ ಪಾರ್ಕ್ ಕೂಡ ಇದೆ. ಏನೂ ಸೌಂಡ್ ಇರಲ್ಲ, ತುಂಬ ಚೆನ್ನಾಗಿರುತ್ತೆ ಅರ್ಲಿ ಮಾರ್ನಿಂಗ್ ಇಲ್ಲಿ ವಾಕ್ ಮಾಡೋದಕ್ಕೆ. ಆಮೇಲೆ ಸುತ್ತಮುತ್ತ ದೇವಸ್ಥಾನ ಇದೆ, ಆಮೇಲೆ ಈ ಕಡೆ ಕೂಡ ಪಾರ್ಕ್ ಇದೆ, ಆ್ಯಂಡ್ ಅಲ್ಲೊಂದು ಕೆರೆ ಕೂಡ ಇದೆ. ನನಗಂತೂ ನಾನಿರೋ ಏರಿಯಾ ಅಂತೂ ನನಗೆ ತುಂಬಾ ಇಷ್ಟ. ತುಂಬ ಗ್ರೀನರಿ ಇರುತ್ತೆ, ಕಾಮಾಗಿರುತ್ತೆ. ಈವನ್ ಇಲ್ಲಿ ನೋಡಿ, ಇಲ್ಲಿ ಒಂದು ಹಣ್ಣು ಬಿದ್ದಿದೆ. ಇದಂತೂ ಎಷ್ಟೊಂದು ಬಿದ್ದಿರುತ್ತೆ, ಇದೇನೋ ಗೋಡಂಬಿ ಅಂತಾರೆ. ಹಾಗೆ ನಮ್ಮ ಏರಿಯಾದಲ್ಲಿ ಹೊಸದಾಗಿ ಕನ್ಸ್ಟ್ರಕ್ಟ್ ಆಗಿದೆ ಮನೆಗಳು. video ಮಾಡಬೇಕಂತ ಅಂದ್ಕೊಂಡಿದ್ದೀನಿ. ಈವನ್ ಫ್ಲ್ಯಾಟ್ ಕೂಡ ಆಗಿದೆ, ಈವನ್ ಸೇಲ್ ಕೂಡ ಇಟ್ಟಿದ್ದಾರೆ. ಇದ್ರದ್ದೆಲ್ಲ ಒಂದ್ಸಲ video ಮಾಡಬೇಕು. ಅದಾದಮೇಲೆ ಇಲ್ಲೇ ಪಕ್ಕದಲ್ಲಿ ಜಾಗ ಇದೆ, ನಾನೊಂದು ಅಲ್ಲಿ ಮಿನಿ ಅಗ್ರಿಕಲ್ಚರ್ ಇದನ್ನು ಮಾಡ್ಕೊಂಡಿದ್ದೀನಿ. ಸುಮ್ಮನೆ ಮನೆಗೆ ಏನು ಬೇಕೋ ಅದನ್ನು ನಾನಿಲ್ಲಿ ಹಾಕ್ಕೊಂಡಿದ್ದೀನಿ. ಏನು ಹಾಕಿದ್ದೀನಿ ಅಂತ ಹೇಳ್ಬಿಟ್ಟು ಒಂದು ಸಪ್ರೇಟ್ video ಮಾಡ್ತೀನಿ. ಇದಿಷ್ಟು ನಂದು ಅರ್ಲಿ ಮಾರ್ನಿಂಗ್ ಮನೆಗೆ ಹೋಗೋಕ್ಕಿಂತ ಮುಂಚೆ ಆಗಿರುತ್ತೆ.
ಹಾಯ್ ಫ್ರೆಂಡ್ಸ್, ಇವಾಗ ಆಲ್ಮೋಸ್ಟ್ ವಾಕಿಂಗ್ ಆಯಿತು, ಗಿಡಗಳಿಗೆ ನೀರು ಹಾಕಿದ್ದಾಯಿತು, ಎಲ್ಲ ಆಯಿತು. ಇವಾಗ ನಾನು ಸ್ನಾನ ಮಾಡೋದಕ್ಕಿಂತ ಮುಂಚೆ ಒಂದು ಟೂ ಅವರ್ಸ್ ಮುಂಚೆನೇ ಹರಳೆಣ್ಣೆ ಮತ್ತು ಕೊಬ್ಬರಿ ಎಣ್ಣೆ ಎರಡನ್ನೂ ಹಚ್ಬಿಟ್ಟಿರ್ತೀನಿ. ಈವನ್ ಫೇಸಿಗೆ ಕೊಬ್ಬರಿ ಎಣ್ಣೆನ ಅಪ್ಲೈ ಮಾಡಿರ್ತೀನಿ. ಇವಾಗ ನನ್ನ ಮಗಳು ಎದ್ದೇಳಷ್ಟರಲ್ಲಿ, ಇವತ್ತು ಗುರುವಾರ ಆಗಿರೋದ್ರಿಂದ ರಾಯರ ಮಠಕ್ಕೆ ಕೂಡ ಹೋಗೋದಿದೆ. ಸೊ ಹಾಗಾಗಿ ಇವಾಗ ಇನ್ನು ಮಿಕ್ಕಿರೋ ಕೆಲಸಗಳನ್ನೆಲ್ಲ ಮಾಡಿಬಿಡ್ಬೇಕು. ನನ್ನ ಹಸ್ಬೆಂಡ್ ಕೆಲಸಕ್ಕೆ ಹೋಗೋಷ್ಟರಲ್ಲಿ ತಿಂಡಿ ಮತ್ತು ಮನೆಯೆಲ್ಲ ಕ್ಲೀನಿಂಗ್ ಮಾಡಿಬಿಡಬೇಕು. ಸೊ ಅದೆಲ್ಲ ಮುಗಿಸ್ಬಿಟ್ಟು ನಾನು ನಿಮ್ಮನ್ನ ಕ್ಯಾಚಪ್ ಆಗ್ತೀನಿ.
ಸೊ ಫ್ರೆಂಡ್ಸ್, ಇವಾಗ ಟೈಮ್ ಬಂದು ನೈನ್ ಫಾರ್ಟಿ ಏಯ್ಟ್ ಆಗಿದೆ. ಎಲ್ಲ ಕೆಲಸನೂ ಮುಗಿಸೋಷ್ಟರಲ್ಲಿ ಇಷ್ಟೊತ್ತಾಗಿದೆ. ಇವಾಗ ಚಿಟ್ಟೆದು ಕೂಡ ಸ್ನಾನ ಆಗಿದೆ, ನಂದು ಕೂಡ ಸ್ನಾನ ಆಗಿದೆ. ಇವಾಗ ಪೂಜೆ ಮಾಡಿಬಿಟ್ಟು ರೆಡಿ ಆಗಿಬಿಟ್ಟು ರಾಘವೇಂದ್ರ ಸ್ವಾಮಿ ಮಠಕ್ಕೆ ಹೋಗಿದ್ದು ಬರಬೇಕು. ಬಂದಾದಮೇಲೆ ನಾನು ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ. ಚಿಟ್ಟೆಗೆ ದೇವಸ್ಥಾನಕ್ಕೆ ಹೋಗೋಕ್ಕಿಂತ ಮುಂಚೆ ಅವಳಿಗೆ ಸರಿ ಮಾಡಿ ತಿನ್ನಿಸ್ಬಿಟ್ಟು ಹೋಗ್ತೀನಿ. ಇಲ್ಲ ಅಂತಂದರೆ ನನಗೆ ದೇವಸ್ಥಾನಕ್ಕೆ ಹೋಗಿ ಹೆಜ್ಜೆ ನಮಸ್ಕಾರನ ಮಾಡೋಕ್ಕಾಗಲ್ಲ. ನಾನಿಲ್ಲಿ ಅವಳಿಗೆ ಡ್ರೈ ಫ್ರೂಟ್ಸ್ದು ಸರಿನ ಮಾಡ್ತಾಯಿದ್ದೀನಿ. ಆಮೇಲೆ ಇಲ್ಲಿ ತುಪ್ಪ ಕೂಡ ಹಾಕ್ಕೊತಾ ಇದ್ದೀನಿ. ಇದು ತುಂಬಾ ಒಳ್ಳೆಯದು ಮಕ್ಕಳಿಗೆ. ಅದಾದಮೇಲೆ ದೀಪ ಹಚ್ಚೋದಕ್ಕಿಂತ ಮುಂಚೆ ನಾನು ರೆಡಿ ಆಗಿಬಿಡ್ತೀನಿ. ಇವಾಗ ರೆಡಿ ಆಗೋದಕ್ಕೆ ನಾನು ಸಿಂಪಲಾಗಿ ಹೇಗೆ ರೆಡಿ ಆಗ್ತೀನಿ ಅಂತಂದರೆ, ನಾನು ಫಸ್ಟ್ ಇಲ್ಲಿ ಐಸ್ ಕ್ಯೂಬ್ನ ತೊಗೊಂಡು ಫೇಸ್ನ ಸ್ಕ್ರಬ್ ಮಾಡ್ಕೊತೀನಿ. ಅದು ಸ್ಕ್ರಬ್ ಮಾಡಾದಮೇಲೆ ಒಂದು ಸಾಫ್ಟ್ ಟವಲಿಂದ ಫೇಸ್ನ ಕ್ಲೀನ್ ಮಾಡ್ಕೊತೀನಿ. ನಾನು ಮನೆ ಹತ್ರ ಇದ್ದಾಗ ಯಾವುದೇ ನಾನು ಫೌಂಡೇಶನ್ ಎಲ್ಲ ಅಪ್ಲೈ ಮಾಡಲ್ಲ. ನಾನಿಲ್ಲಿ ಲಿಪ್ಪಿಗೆ ನೀವೇ ಲಿಪ್ ಬಾಮ್ನ ಅಪ್ಲೈ ಮಾಡ್ಕೋತಾ ಇದ್ದೀನಿ. ನಾನಿಲ್ಲಿ ಫೇಸಿಗೆ ಹಿಮಾಲಯ ಹರ್ಬಲ್ ಕ್ರೀಮ್ನ ಹಚ್ತಾ ಇದ್ದೀನಿ. ಇದನ್ನು ಅಷ್ಟೇ ನಾವು ನೀಟಾಗೆ ಸ್ಪ್ರೆಡ್ ಮಾಡ್ಕೋಬೇಕಾಗತ್ತೆ. ಈ ಕ್ರೀಮ್ನ ಹಚ್ಚಿದ ತಕ್ಷಣ ನೀಟಾಗೆ ಮುಖಕ್ಕೆ ಅಪ್ಲೈ ಮಾಡ್ಕೋಬೇಕಾಗತ್ತೆ, ಇಲ್ಲ ಅಂತಂದರೆ ಅಷ್ಟು ನೀಟಾಗೆ ಕೂತ್ಕೊಳ್ಳಲ್ಲ. ಹಚ್ಚಿ ಆದಮೇಲೆ ಸ್ವಲ್ಪ ಮುಖನ ಹೀಗೆ ಮಸಾಜ್ ಮಾಡ್ಕೊಳ್ಳೋದ್ರಿಂದ ನೀಟಾಗೆ ಕ್ರೀಮು ಕೂತ್ಕೊಳ್ಳುತ್ತೆ. ಇದಾದಮೇಲೆ ನಾನು ಲ್ಯಾಕ್ಮಿ ಅವ್ರದ್ದು ಪೌಡ್ರನ್ನ ಹಾಕ್ತಾಯಿದ್ದೀನಿ. ಇದಕ್ಕೆ ನಾನು ಬ್ಲೆಂಡರ್ನ ಯೂಸ್ ಮಾಡ್ಕೋತಾ ಇದ್ದೀನಿ. ನಾನು ಇದು ಎರಡು ರೀತಿಯೂ ಯೂಸ್ ಮಾಡ್ಕೊತೀನಿ. ಬ್ಲೆಂಡರ್ ಆಗು ಯೂಸ್ ಮಾಡ್ಕೊತೀನಿ, ಇವನ್ ಪೌಡ್ರ್ ಹಾಕೋದಕ್ಕೂ ಯೂಸ್ ಮಾಡ್ತೀನಿ. ಈವನ್ ಫೇಸಿಗೆ ಮತ್ತು ನೆಕ್ಕಿಗೆಲ್ಲ ಪೌಡ್ರನ್ನ ಹಾಕಾದ್ಮೇಲೆ ನಾನು ಬಿಂದಿನ ಇಡ್ತಾಯಿದ್ದೀನಿ, ಡ್ರೆಸ್ ಮ್ಯಾಚಿಂಗ್ ಬಿಂದಿನ ಇಡ್ತಾಯಿದ್ದೀನಿ. ಆಮೇಲೆ ನಾನಿಲ್ಲಿ ಲಿಪ್ಸ್ಟಿಕ್ ಯೂಸ್ ಮಾಡ್ತಾ ಇರೋದು ಸ್ವಿಸ್ ಬ್ಯೂಟಿಯವ್ರದ್ದು ಪೆನ್ಸಿಲ್ನ ಯೂಸ್ ಮಾಡ್ತಾಯಿದ್ದೀನಿ. ನನಗೆ ಅದು ತುಂಬಾ ಇಷ್ಟ, ತುಂಬ ಚೆನ್ನಾಗಿ ಕುತ್ಕೊಳ್ಳುತ್ತೆ. ಇದಾದಮೇಲೆ ನಾನು ಇಯರಿಂಗ್ ಮ್ಯಾಚಿಂಗ್ ಇಯರಿಂಗ್ ಹಾಕ್ಕೋತಾ ಇದ್ದೀನಿ, ಗ್ರೀನ್ ಸ್ಟಡ್ದು. ಸೊ ಬ್ಯಾಂಗಲ್ಸ್ ಕೂಡ ಹಾಕ್ಕೋತಾ ಇದ್ದೀನಿ. ದೇವಸ್ಥಾನಕ್ಕೆ ಹೋಗ್ಬೇಕಾದ್ರೆ ನಾನು ಕಂಪ್ಲೀಟ್ ರೆಡಿ ಆಗಿಬಿಟ್ಟು ಹೋಗ್ತೀನಿ. ಅದಾದಮೇಲೆ ನಾನು ಎಲ್ ಐ ಏಯ್ಟೀನ್ ಅವ್ರದ್ದು ಕಾಜಲ್ನ ಅಪ್ಲೈ ಮಾಡ್ತಾಯಿದ್ದೀನಿ. ನಾನು ಮನೇಲೇ ಇದ್ದಾಗ ನಾನು ಇಷ್ಟೇ ಮೇಕಪ್ ಮಾಡ್ಕೊಳ್ಳೋದು, not A makeup, ಸಿಂಪಲ್ಲಾಗಿ ನಾನು ರೆಡಿಯಾಗಿ ಇರ್ತೀನಿ. ಇದಾದಮೇಲೆ ನಾನು ಕುಂಕುಮನ ಇಟ್ಕೋತಾ ಇದ್ದೀನಿ, ಹಾಗೆ ಅರಿಶಿನ ಕೂಡ ಇಟ್ಕೊತಾ ಇದ್ದೀನಿ. ಹಾಗೆ ಒಂದು ಸಿಂಪಲ್ ಸರನ ಹಾಕೋತಾ ಇದ್ದೀನಿ. ದೇವಸ್ಥಾನಕ್ಕೆ ಹೋಗ್ತಿರೋದಲ್ವಾ, ಸೊ ಇನ್ನೂ ಹೇರ್ ಸ್ಟೈಲ್ ಮಾಡೋಕ್ಕಾಗ್ತಿಲ್ಲ. ಏನಕ್ಕೆ ಅಂತಂದರೆ ಕೂದಲು ಇನ್ನೂ ಒಣಗಿರಲಿಲ್ಲ. ಹಾಗಾಗಿ ನಾನು ಹೇರ್ ಸ್ಟೈಲ್ನ ಪೂಜೆ ಆದಮೇಲೆ ಮಾಡೋಣ ಅನ್ಕೋತೀನಿ. ಜೊತೆಗೆ ದುಪ್ಪಟ್ಟನ್ನು ಹಾಕ್ಕೊಂಡು ನಾನು ಇವಾಗ ರೆಡಿ ಆಗ್ತಿದ್ದೀನಿ. ನೋಡಿ, ನಂದು ಇವತ್ತಿನ ಲುಕ್ ಬಂದು ಈ ಥರ ಇದೆ. ನಂಗೆ ಫ್ರೀ ಹೇರ್ಸ್ ಬಿಡೋದಕ್ಕೆ ತುಂಬಾ ಇಷ್ಟ ಆಗುತ್ತೆ. ನಾನಿಲ್ಲಿ ಆ್ಯಕ್ಷನ್ ನೋಡಿದ್ರೆ ನನ್ನ ಕ್ಯಾಮ್ರಾ ಮುಂದೆನೇ ನಾನು ರೆಡಿ ಆಗೋದನ್ನ ಮಾತಾಡ್ತಿದ್ದೀನಿ ಅಂತ ನಿಮ್ಗೆ ಅನಿಸುತ್ತೆ, ಆದರೆ ನಾನು ನನ್ನ ಮಗಳ ಜೊತೆ ಮಾತಾಡ್ತಿರೋದು. ಇವಾಗ ನಾನು ಸಿಂಪಲ್ಲಾಗಿ ಹೇರ್ ಕ್ಲಿಪ್ ಹಾಕ್ಕೊಂಡಿದ್ದೀನಿ. ಇದಾದಮೇಲೆ ನಾನು ಪೂಜೆನ ಮಾಡ್ತಾಯಿದ್ದೀನಿ. ಪೂಜೆನ ಮುಗಿಸಿ ನಾನು ಆ್ಯಕ್ಚುಲಿ ಚಿಟ್ಟೆನ ಮೇಲ್ಗಡೆ ಆಂಟಿ ಮನೆಯಲ್ಲಿ ಬಿಟ್ಟು ಹೋಗ್ತೀನಿ. ನಾನು ಬರೋವರೆಗೂ ಅವಳು ಅಲ್ಲೇ ಇರ್ತಾಳೆ ಆರಾಮಾಗೆ, ಏನು ಗಲಾಟೆ ಗಿಲಾಟೆ ಏನೂ ಮಾಡಲ್ಲ. ಅದು ಹೋಗೋಕ್ಕಿಂತ ಮುಂಚೆ ಸ್ವಲ್ಪ ಅವಳನ್ನು ರಿಕ್ವೆಸ್ಟ್ ಮಾಡಿ ಹೋಗ್ಬಿಟ್ಟು ಬರ್ತೀನಿ ಅಂತ ಹೇಳಬೇಕು. ಅವಳು ಕೂಡ ಅಲ್ಲಿ ಅಂಬ ಬಂದಿದೆ ಆಚೆ, ಅದು ನೋಡ್ಬಿಟ್ಟು ಅಮ್ಮ ಅಮ್ಮ ಬಂದಿದೆ ಅಂತೆಲ್ಲ ಹೇಳ್ತಿದ್ದಾಳೆ. ಅವಳಿಗಂತೂ ಪ್ರಾಣಿಗಳು ಅಂತಂದರೆ ತುಂಬಾ ಇಷ್ಟ. ನಾನಿಲ್ಲಿ ರಾಘವೇಂದ್ರ ಸ್ವಾಮಿ ಮಠಕ್ಕೆ ಬಂದೆ. ಗುರುವಾರ ಆಗಿರೋದ್ರಿಂದ ತುಂಬಾ ಕ್ರೌಡ್ ಇರುತ್ತೆ. ಆ್ಯಂಡ್ ನಾನು ದೇವಸ್ಥಾನ ಮುಗಿಸ್ಕೊಂಡು ಅಲ್ಲೇ ಸೊಪ್ಪು ತೊಗೊಂಡು ಮನೆಗೆ ಬಂದೆ. ಸೊಪ್ಪು ಅಲ್ಲಿ ತುಂಬ ಚೆನ್ನಾಗಿ ಸಿಗುತ್ತೆ, ಯಾರೋ ಬೆಳೆದಿರೋರು ಅಲ್ಲಿ ತಂದು ಮಾರ್ತಾರೆ. ಆ್ಯಂಡ್ ಗ್ರೀನ್ ಹೌಸಲ್ಲೆಲ್ಲ ಮೂವತ್ತು ನಲ್ವತ್ತು ರೂಪಾಯಿ ಇರುತ್ತೆ, ಅಲ್ಲಿ ನನಗೆ ಹದಿನೈದು ರೂಪಾಯಿಗೆ ಸಿಗುತ್ತೆ. ನಾನು ಎರಡು ಕಟ್ಟು ಸೊಪ್ಪನ್ನ ತೊಗೊಂಬಂದಿದ್ದೆ, ಒಂದು ಪಾಲಕು ಮತ್ತು ದಂಟು. ಇದನ್ನು ನಾನು ಬಿಡಿಸಿ ಎತ್ತಿಟ್ಬಿಡ್ತೀನಿ, ನನಗೆ ಬೇಕು ಅಂತಂದಾಗ ಈಸಿಯಾಗಿ ಅಡುಗೆ ಮಾಡ್ಕೊಳ್ಳೋದಕ್ಕೆ ಸರಿ ಹೋಗುತ್ತೆ. ನಾನು ಗ್ರೀನ್ ಹೌಸ್ಗೆ ಹೋದಾಗ ಒಂದು ತೋತಾಪುರಿ ಮಾವಿನಕಾಯಿನ ತಂದಿದ್ದೆ. ಇವಾಗ ಸಾಯಂಕಾಲ ಆಗಿರೋದ್ರಿಂದ ಅದನ್ನು ಒಗ್ಗರಣೆ ಹಾಕೋಣ ಅಂತ ಅಂದ್ಬಿಟ್ಟು ಹಚ್ಚಿಟ್ಕೋತಾ ಇದ್ದೀನಿ.
ಇವಾಗ ಮಾವಿನಕಾಯಿ ಅಷ್ಟೇ ಇಲ್ಲಿ ಸಿಟಿಯಲ್ಲಿ ಅಂತಂದರೆ ತುಂಬಾ ಕಾಸ್ಟ್ಲಿ ಇರುತ್ತೆ. ಬಟ್ ನಾನು ಒಂದು ತೊಗೊಂಬಂದಿದ್ದೆ ಇಲ್ಲಿ ಅಂತ ಹೇಳ್ಬಿಟ್ಟು. ಇದಕ್ಕೆ ಹೇಗೆ ಒಗ್ಗರಣೆ ಹಾಕ್ಕೊಳ್ಳೋದು ಅಂತ ಹೇಳ್ತೀನಿ ಬನ್ನಿ. ಇಲ್ಲಿ ನಾನೊಂದು ಕಡಾಯಿ ತೊಗೊಂಡಿದ್ದೀನಿ, ಅದಕ್ಕೆ ಸ್ವಲ್ಪ ಎಣ್ಣೆನ ಹಾಕ್ಕೊಂಡಿದ್ದೀನಿ. ಅದಕ್ಕೆ ಸಾಸಿವೆ ಮತ್ತು ಕರಿಬೇವಿನ ಸೊಪ್ಪನ್ನ ಹಾಕ್ಕೊಳ್ತಾ ಇದ್ದೀನಿ. ಹಾಗೆ ಸ್ವಲ್ಪ ಅರಿಶಿನ, ಸ್ವಲ್ಪ ಖಾರದ ಪುಡಿ, ಸ್ವಲ್ಪ ಉಪ್ಪನ್ನು ಹಾಕ್ಕೊತಾ ಇದ್ದೀನಿ. ಇದಿಷ್ಟನ್ನು ಮಿಕ್ಸ್ ಮಾಡಾದ್ಮೇಲೆ ನಾನು ಹೆಚ್ಚಿಟ್ಟಿರುವಂತಹ ಮಾವಿನಕಾಯಿನ ಹಾಕ್ಕೋತಾ ಇದ್ದೀನಿ. ಜಾಸ್ತಿ ಫ್ರೈ ಮಾಡಬಾರ್ದು, ಲೋ ಫ್ಲೇಮಲ್ಲೇ ಜಸ್ಟ್ ಅದು ಖಾರ ಇದೆಲ್ಲ ಮಿಕ್ಸ್ ಆಗೋ ಹಾಗೆ ಇದು ಮಾಡ್ಕೋಬೇಕು. ಆಮೇಲೆ ನಾನು ಕೊತ್ತಂಬರಿ ಸೊಪ್ಪನ್ನು ಹಾಕೋತಾ ಇದ್ದೀನಿ. ನೋಡಿ, ಮಾವಿನಕಾಯಿ ಒಗ್ಗರಣೆ ರೆಡಿ ಇದೆ.
ಸೊ ಫೈನಲಿ ಇವಾಗ ಸಾಯಂಕಾಲ ಆಗಿದೆ, ಈವ್ನಿಂಗ್ ಆಗಿದೆ. ಏನು ಅಂತಂದರೆ ನೋಡಿ, ಮಾವಿನಕಾಯಿದು ಒಗ್ಗರಣೆ ಹಾಕಿರೋದು ರೆಡಿ ಇದೆ. ಸೊ ಇದನ್ನು ತಿನ್ಕೊಂತ ನಾನು ಮಾತಾಡ್ತೀನಿ. ಸಖತ್ತಾಗಿದೆ, ಸಕ್ಕತ್ತಾಗಿದೆ. ಇವತ್ತು ಮಾರ್ನಿಂಗಿಂದ ನಾನು ವಿಡಿಯೋನ ಶೂಟ್ ಮಾಡ್ತಾ ಇದ್ದೀನಿ. ನಂದು ಇದು ಮೊದಲನೇ video ಆಗಿರುತ್ತೆ, ಡೈಲಿ ರೋಟೀನ್ದು ವ್ಲಾಗು. ನಾನು ಫಸ್ಟ್ ಟೈಮು ನಂದು ಡೈಲಿ ರೋಟೀನ್ ಏನಿರುತ್ತೆ ಆ ವ್ಲಾಗ್ನ ಮಾಡ್ತಾ ಇದ್ದೀನಿ. ಇದರಲ್ಲಿ ಏನಪ್ಪ ಸ್ಪೆಷಲ್ ಅಂತಂದರೆ, ಪರ್ಸನ್ನು ನಾನೇ ಆ್ಯಂಡ್ ಕ್ಯಾಮ್ರಾಮ್ಯಾನು ನಾನೇ ಆ್ಯಂಡ್ ಎಡಿಟಿಂಗ್ ಕೂಡ ನಂದೇನೆ. ಫಸ್ಟ್ ಟೈಮ್ ಮಾಡ್ತಿರೋದ್ರಿಂದ ಗೊತ್ತಿಲ್ಲ ಹೇಗಿರುತ್ತೆ ಹೇಗೆ ಬರುತ್ತೆ ಅಂತ ಅಂದ್ಬಿಟ್ಟು. ನಾನು ಅಪ್ಲೋಡ್ ಮಾಡಿ ವೆಯ್ಟ್ ಮಾಡ್ತಿರ್ತೀನಿ ನಿಮ್ಗಳ ರೆಸ್ಪಾನ್ಸ್ ಹೇಗಿರುತ್ತೆ ಅಂತ ತಿಳ್ಕೊಳ್ಳೋದಕ್ಕೆ. ಬಟ್ ನೆಕ್ಸ್ಟ್ ಅಪ್ಕಮಿಂಗ್ video ಈ ರೀತಿ ಇರಲ್ಲ. ನಾನೊಂದು ಸೆಗ್ರಿಗೇಟ್ ಮಾಡ್ಕೊಂಬಿಟ್ಟು ಯೂಸ್ಫುಲ್ ಆಗಬೇಕು video ನೋಡಿದ್ರೆ, ಲೈಕ್ ಹೆಲ್ತ್ ವೈಸ್ ಇರ್ಬೋದು, ಅಥವಾ ಎಕ್ಸಸೈಸ್ ಇರ್ಬೋದು, ಅಥವಾ ಇವನ್ ಪ್ರಾಡಕ್ಟ್ ರಿವ್ಯೂ ಇರ್ಬೋದು, ಆ್ಯಂಡ್ ಸ್ಕಿನ್ ಕೇರ್ ಇರ್ಬೋದು, ಆ್ಯಂಡ್ ಬೇಬಿ ಕೇರ್ ಇರ್ಬೋದು, ಕಿಚನ್ ಟಿಪ್ಸ್ ಇರ್ಬೋದು, ಆ್ಯಂಡ್ ಕುಕ್ಕಿಂಗ್ ಇರ್ಬೋದು. ಇದೆಲ್ಲನೂ ನಾನು ಮಿಕ್ಸ್ ಮಾಡಿ video ಮಾಡಬೇಕಂತ ಅಂದ್ಕೊಂಡಿದ್ದೀನಿ. I hope ನಿಮಗೆ ಈ video ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಆ್ಯಂಡ್ ನೀವಿನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ದಿರೋ video ನೋಡ್ತಾ ಇದ್ದರೆ ಸೊ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ್ಯಂಡ್ ನಿಮಗೆ ಏನಾದರೂ ಅನಿಸಿಕೆ ಇದ್ದರೆ ಕಮೆಂಟ್ ಮೂಲಕ ನನಗೆ ತಿಳಿಸಿ. And thank you for watching friends. ಮತ್ತೆ ಸಿಗೋಣ, ಬೇರೆ ಬೇರೆ ಕಂಟೆಂಟ್ನ ತಗೊಂಡು ನಿಮ್ಮ ಮುಂದೆ ಬರ್ತೀನಿ. So thank you so much friends, bye, take care.